ಮಾಜಿ ಮುಖ್ಯಮಂತ್ರಿ ವೀರಸ್ವಾಮಿಯವರು ಸುಡಲ್ಪಟ್ಟಿದ್ದರಿಂದ ರಾಜ್ಯಾದ್ಯಂತ ಗಲಭೆ ಹಾಗೂ ಸ್ಟ್ರೈಕ್ ಶುರುವಾಗಿದೆ. ಮೈಸೂರು ಹಾಗೂ ಬೆಂಗಳೂರಿನಲ್ಲಿ ಎರಡು ಸರ್ಕಾರ ಬಸ್ಸನ್ನು ಸುಟ್ಟು ಹಾಕಿದ್ದಾರೆ ಹಾಗೂ ಯುವಕರ ಪಕ್ಷದ ಪೋಸ್ಟರ್ಗಳನ್ನು ಸುಟ್ಟು ಹಾಕಿದ್ದಾರೆ. ಸರ್ಕಾರಿ ಕಚೇರಿಗಳು 2 ದಿನಗಳಿಂದ ಕೆಲಸ ನಿರ್ವಹಿಸುತ್ತಿಲ್ಲ. ಸ್ಕೂಲು ಕಾಲೇಜುಗಳು ಕೆಲವು ದಿನಗಳಿಂದ ಮುಚ್ಚಲ್ಪಟ್ಟಿದೆ. ಈ ಸ್ಥಿತಿಯಲ್ಲಿ ಆಸ್ಪತ್ರೆಯಲ್ಲಿ ದಾಖಲಾಗಿರುವ ಮಾಜಿ ಮುಖ್ಯಮಂತ್ರಿ ವೀರಸ್ವಾಮಿರವರ ಆರೋಗ್ಯ ಇನ್ನೂ ಗಂಭೀರವಾಗಿದೆ ಎಂದು ಅವರಿಗೆ ಚಿಕಿತ್ಸೆ ನೀಡುತ್ತಿರುವ ವೈದ್ಯರು ನಮ್ಮ ಅಧಿಕಾರಿಗಳಿಗೆ ತಿಳಿಸಿದ್ದಾರೆ.
ಯುವಕರ ಪಕ್ಷನೇ ಕಾರಣ, ಯುವಕರ ಪಕ್ಷನೇ ಕಾರಣ ಅಂತ ಎಲ್ಲ ಪೇಪರಲ್ಲೂ ಬರ್ದಿದೆ. ಜನರಿಗೆ ನಮ್ಮ ಬಗ್ಗೆ ಒಳ್ಳೆ ಅಭಿಪ್ರಾಯ ಬರೋದ್ರೊಳಗೆ ಯಾರೋ ಈ ಕೆಲಸ ಮಾಡಿದಾರೆ ನೋಡಿ. ಇನ್ ಮುಂದೆ ಜನರ ಎದುರಿಗೆ ಹೇಗೆ ಹೋಗೋದು?
ಸರಿ ಬಿಡ, ವೀರಸ್ವಾಮಿ ವಿರುದ್ಧವಾಗಿ ನಾವು ರಾಜಕೀಯಕ್ಕೆ ಬಂದಿದ್ದು. ಅವನೇ ಇಲ್ಲ ಅಂದಮೇಲೆ ನಮ್ಗೆ ಯಾಕೋ ಈ ಎಲೆಕ್ಷನ್ ಓಟು?
ತಲೆ ಕೆಟ್ಟೊಂಥರ ಮಾತಾಡ್ಬೇಡ್ವೋ. ಈಗಲೇ ಅವ್ನು ಸತ್ತೋದ್ರೆ ಅವ್ನ್ ಕಂತ್ರಿ ಕೆಲಸ ಹೊರಗೆ ಬರಲ್ಲ, ಅವನ ಮೇಲೆ ಅನುಕಂಪ ಬರುತ್ತೆ. ಅದೇ ಅನುಕಂಪನ ತೋರಿಸ್ಕೊಂಡು ಇನ್ನೂ 10 ಜನ ಈ ಎಲೆಕ್ಷನ್ ಗೆಲ್ತಾರೆ ನೋಡು. ಯಾರನ್ನ ಅಯೋಗ್ಯ ಅಂದಿದೀವೋ ಅವನು ತ್ಯಾಗಿಯಾಗಿ ಬಸ್ ಸ್ಟ್ಯಾಂಡು ಸರ್ಕಲ್ ಅಲ್ಲಿ ಸ್ಟ್ಯಾಚು ಆಗಿ ಮೆರೀತಾನೆ.
ಅದೇ ಈ ರಾಜ್ಯದ ಹಣೆ ಬರ ಆದ್ರೆ ಯಾರು ತಾನೇ ಬದಲಾಯಿಸೋಕ್ಕಾಗುತ್ತೆ? ಎಲೆಕ್ಷನ್ ಮುಗಿಯೋ ತನಕ ನೋಡೋಣ. ಮತ್ತೆ ಈ ಕಳ್ಸಾರಾಯಿ ಮಾರೋರು, ಗಾಂಜಾ ಮಾರೋರು ರಾಜಕೀಯಕ್ಕೆ ಬಂದ್ರೆ ವೀರಸ್ವಾಮಿನ ಸುಟ್ಟ ಹಾಗೆ ಒಂದು AK-47 ತಗೊಂಡು ಎಲ್ಲರೂ ಸುಟ್ಟಾಕಿ ನಾವು ಜೈಲ್ಗೆ ಹೋಗೋದೇನೆ.
ಏನಂದೆ ನೀನು? ವೀರಸ್ವಾಮಿನ್ ಸುಟ್ಟಾಗ ಹೇಳೋ. ವೀರಸ್ವಾಮಿನ್ ಸುಟ್ಟಾಗೆ ಅಂದ್ರೆ ಹೇಳು. ವೀರಸ್ವಾಮಿನ್ ನೀನೇ ಕೊಂದಿದ್ದ ಹೇಳೋ. ಹೇಳ ಸಾಯಿ, ಯಾಕೆ ಹೀಗೆ ಹುಚ್ಚುಚ್ಚಂಗ್ ಮಾಡ್ದೆ? ಹಾ,
ಏ ಸುಮ್ಮನೆ ನಿಂತ್ಕೊಳ್ಳೋ. ಹುಚ್ಚ ನಾನಾ ನೀನಾ ಅಂತ ಇನ್ನು 5 ನಿಮಿಷದಲ್ಲಿ ಸಾಬೀತುಪಡಿಸ್ತೀನಿ. ನಾಳೆ 4 ಗಂಟೆ ಅಷ್ಟರಲ್ಲಿ ಚುನಾವಣೆ ಪ್ರಚಾರ ಮುಗಿಯುತ್ತೆ. ಚುನಾವಣೆ ಪ್ರಚಾರ ಮುಗಿಯೋ 15 ನಿಮಿಷ ಮುಂಚೆ, ಅಂದರೆ ಕರೆಕ್ಟಾಗಿ 3:45ಗೆ ನೀವೊಂದು ದೊಡ್ಡ ಸಾಮಾಜಿಕ ಗುಂಪನ್ನು ಏರ್ಪಡಿಸಿ, ಆ ಗುಂಪಿಂದ ಯಾವ ಪಕ್ಷ ಇದೆ ಅಂತ ಗೊತ್ತಿಲ್ಲದೇನೆ ಈ ಸಮಾಜದ ಹಣೆ ಬರಹ ಬದಲಾಯಿಸೋ ಗುಂಪೆಂದು ಬೀದಿ ಬೀದಿಗೂ ಮೂಲೆ ಮೂಲೆಗೂ ಎಲ್ಲರ ಹತ್ರನೂ ಪ್ರಚಾರ ಮಾಡ್ಕೊಂಬಂದ್ಬಿಡಿ. ಯಾವನೋ ಒಬ್ಬ ಇಡೀ ರಾಜ್ಯನೇ ಹಾಳು ಮಾಡ್ತೀನಿ ಅಂತ ಜನರ ಮುಂದೆ ನಾನು ಸಾಬೀತುಪಡಿಸ್ತೀನಿ. ನಿಮ್ಗೆ ಯಾರಿಗೂ ಅರ್ಥ ಆಗಿಲ್ಲಲ್ಲ? ಇಲ್ಲಿ ನೋಡು, ವೀರಸ್ವಾಮಿ ಗುಂಡು ಬಿದ್ದಿದ್ದಿನದ ಫೋಟೋ. ಎಡಗಡೆ ಗುಂಡು ಬಿದ್ದಿದೆ. ಇದು ಇವಾಗ ಇವನು ಹಾಸ್ಪಿಟ್ಲಲ್ಲಿ ತೆಗ್ದಿರೋ ಫೋಟೋ. ಬಲಗಡೆ ಕಟ್ಟಾಕಿದ್ದಾರೆ. ಸುಟ್ಟಿದ್ದು ಎಡಗಡೆ ಆದರೆ ಕಟ್ಟಾಕಿರೋದು ಬಲಗಡೆನಾ?
ಅಂದ್ರೆ ಅವನ್ ಮೇಲೆ ಅಟ್ಯಾಕ್ ಆಗಿರೋದು, ಹಾಸ್ಪಿಟಲೈಸ್ ಆಗಿರೋದೆಲ್ಲ?
ಅದೇ ಕಂಡ್ರು ರಾಜತಂತ್ರ. ನಮ್ಮ ಜನಗಳ ಹತ್ರ ಸೆಂಟಿಮೆಂಟು ಜಾಸ್ತಿ. ಅದಕ್ಕೆ ನಮ್ಮವ್ರನ್ನೇ ಬಿಟ್ಟು ಡಮ್ಮಿ ಬುಲೆಟ್ ಅಲ್ಲಿ ನನ್ನ ನಾನೇ ಸುಟ್ಕೊಂಡೆ. ಇವಾಗ ನೋಡು, ಗಂಟ್ಲರ್ಕೊಂಡು ಭಾಷಣ ಕೊಡೋದೇ ಬೇಡ, ಬೀದಿ ಬೀದಿಗೋಗಿ ಓಟ್ ಕೇಳೋದು ಬೇಡ, ಮಲ್ಕೊಂಡೆ ಗೆದ್ಬಿಡ್ಬೋದು ನೋಡು. <laughs> ಡಾಕ್ಟ್ರೇ, ನಮ್ಮ ಪಕ್ಷಕ್ಕೆ ನೀವೇ ಹೆಲ್ತ್ ಮಿನಿಸ್ಟ್ರು. <laughs> ಯೋ, ಅಲ್ಲಿ ನೋಡ್ರು, ಯಾರೋ ವಿಡಿಯೋ ತೆಗಿತಿದಾರೆ, ಹೋಗಿ ಹಿಡೀರು ಅವ್ರನ್ನ.
ಬ್ರದರ್, ಇದ್ರಲ್ಲಿ ಬ್ಲೂ ಫಿಲಂ ಕ್ಯಾಸೆಟ್ ಇದೆ ನೋಡಿ.
ಛೇ, ಇದ್ರಲ್ಲಿ ಕ್ಯಾಸೆಟೇ ಇಲ್ಲ. ಇಬ್ರು ನರ್ಸ್ ವೇಷದಲ್ಲಿ ಬಂದ್ರಲ್ಲ, ಅವರೆಲ್ಲೋದ್ರು?
ಈ ಕಡೆನೇ ಹೋದ್ರು.
ಏ ಮಣಿಕಣೋ.
ಮಣಿ ಆದ್ರೇನು, ಅವ್ರಪ್ಪ ಆದ್ರೇನು? ಅಯ್ಯೋ, ಆ ಆ.
ಒಂದು ಮುಖ್ಯ ಪ್ರಕಟಣೆ. ಇಂದು ಸಂಜೆ 3:30ಕ್ಕೆ ಶ್ರೀರಾಮಪುರದಲ್ಲಿ ಈ ದೇಶದ ಭವಿಷ್ಯವನ್ನೇ ಬದಲಾಯಿಸುವಂತಹ ಸಭೆ ನಡೆಯಲಿದೆ. ಎಲ್ಲರೂ ಬರಬೇಕು, ಇದನ್ನ ಸ್ವಾಗತಿಸಬೇಕು. ಕಮಾನ್, ಹೇಳೋ ಹೇಳು.
ನಾಯಕ್ರೆ, ಅವನು ಎಲ್ಲ ಸತ್ಯನೂ ಹೇಳ್ತಾ ಇದ್ದಾನೆ.
ಅವನ್ನ ಸಾಯಿಸ್ಬಿಡು. ಬೇಡ, ನಾನು ಮಾಡಿದ ಪಾಪಕ್ಕೆ ನಾನೇ ಅನುಭವಿಸ್ತೇನೆ.
ಯಾರಾದ್ರೂ ಡಾಕ್ಟರ್ ಕರೀರೋ,
ವೀರಸ್ವಾಮಿ ನಂಬೇಡಿ, ನಾನು ಅವನು ಸೇರ್ಕೊಂಡು ಎಷ್ಟೋ ಪಾಪಗಳನ್ನ ಮಾಡಿದ್ದೀವಿ. ಕಾಲೇಜ್ ಸ್ಟೂಡೆಂಟ್ ರಾಮುನ ಅವ್ರು ಹೇಳಿನೇ ನಾನು ಕೊಲೆ ಮಾಡಿದೆ. ವಿದ್ಯಾನ ಅವ್ರು ಹೇಳಿ ನಾನು ರೇಪ್ ಮಾಡಿದೆ.
ಆಂಬ್ಯುಲೆನ್ಸ್ ಫೋನ್ ಮಾಡೋ.
ನಡೆದು ಮುಗಿದಿರುವ ಸಾರ್ವತ್ರಿಕ ಚುನಾವಣೆಯ ಮತದಾನ ಎಣಿಸುವಿಕೆ ಇಂದು ಬೆಳಿಗ್ಗೆ ಪ್ರಾರಂಭವಾಗಿದೆ. ಕರ್ನಾಟಕ ರಾಮಪುರದಲ್ಲಿ ಪೈಪೋಟಿ ಇಟ್ಟ ಮಾಜಿ ಮುಖ್ಯಮಂತ್ರಿ ವೀರಸ್ವಾಮಿರವರ ಅವರ ವಿರುದ್ಧವಾಗಿ ನಿಂತ ಯುವಕರ ಪಕ್ಷ ಸತ್ಯಮೂರ್ತಿಗಿಂತ ಸುಮಾರು 30,000 ಮತಗಳು ಕಡಿಮೆ ಪಡೆದು ಸೋತಿದ್ದಾರೆ. ಕರ್ನಾಟಕದ ರಾಮಪುರದಲ್ಲಿ ಯುವಕರ ಪಕ್ಷದ ಸುಭಾಷ್, ಲಕ್ಷ್ಮಣಪುರದಲ್ಲಿ ಲಕ್ಷ್ಮೀಕಾಂತ ಹಾಗೂ ಚಾಮರಾಜಪೇಟೆಯಲ್ಲಿ ಹರಿ, ವಿಜಯನಗರದಲ್ಲಿ ಯುವಕರ ಪಕ್ಷದ ಕೃಷ್ಣ ಆಯ್ಕೆಯಾಗಿದ್ದಾರೆ.
ಚುನಾವಣೆ ನಡೆದ 234 ಕ್ಷೇತ್ರಗಳಲ್ಲಿ ಯುವಕರ ಪಕ್ಷದವರು ಸುಮಾರು 175 ಕ್ಷೇತ್ರಗಳಲ್ಲಿ ಗೆದ್ದಿದ್ದಾರೆ.
ಸತ್ಯಮೂರ್ತಿ ಅವರ ನಾಯಕತ್ವದಲ್ಲಿ 8 ಜನರುಳ್ಳ ಅವರ ಮಂತ್ರಿ ಸಭೆಯು ರಾಜ್ಯಪಾಲರ ಸಭೆಯಲ್ಲಿ ಪ್ರಮಾಣ ವಚನ ಸ್ವೀಕರಿಸುತ್ತಿದೆ.
ಸುದ್ದಿ ಹಾಗೂ ಸಾರಿಗೆ ಮಂತ್ರಿಯಾಗಿ ಆಯ್ಕೆಯಾಗಿರುವ ನಾನು ಸರ್ಕಾರದ ಪ್ರಕಾರ ಹಾಗೂ ಮನಸ್ಸಾಕ್ಷಿ ಪ್ರಕಾರ ನಾನು ಕಾರ್ಯನಿರ್ವಹಿಸುತ್ತೇನೆ.
ಕೃಷಿ ಸಚಿವನಾಗಿ ಆಯ್ಕೆಯಾಗಿರುವ ನಾನು ಸರ್ಕಾರದ ಪ್ರಕಾರ ಹಾಗೂ ಮನಸ್ಸಾಕ್ಷಿಯ ಪ್ರಕಾರ ಎಂದಿಗೂ ಕಾರ್ಯನಿರ್ವಹಿಸುತ್ತೇನೆ.
ಟಿವಿ ಹಾಗೂ ಹಣಕಾಸು ಸಚಿವರಾಗಿ ಆಯ್ಕೆಯಾಗಿರುವ ನಾನು
ಸುದ್ದಿ ಹಾಗೂ ಸಾರಿಗೆ ಮಂತ್ರಿಯಾಗಿ ಆಯ್ಕೆಯಾಗಿರುವ ನಾನು.
ಯುವಕರ ಪಕ್ಷಕ್ಕೆ ಜಯವಾಗ್ಲಿ, ಯುವಕರ ಪಕ್ಷಕ್ಕೆ ಜಯವಾಗ್ಲಿ, ಯುವಕರ ಪಕ್ಷಕ್ಕೆ ಜಯವಾಗ್ಲಿ.
ಯುವಕರ ಪಕ್ಷಕ್ಕೆ ಜಯವಾಗ್ಲಿ, ಯುವಕರ ಪಕ್ಷಕ್ಕೆ ಜಯವಾಗ್ಲಿ, ಯುವಕರ ಪಕ್ಷಕ್ಕೆ ಜಯವಾಗಲಿ.
ಇವತ್ತು ಸರ್ಕಾರದ ಹಣ ವ್ಯರ್ಥ ಆಗ್ತಿದೆ ಅಂದ್ರೆ ಅದಕ್ಕೆ ಕಾರಣನೇ ಸರ್ಕಾರದವ್ರು ಮಾಡೋ ಮೀಟಿಂಗು, ಮಂತ್ರಿಗಳು ಮಾಡೋ ಮೀಟಿಂಗು. ಇನ್ಮೇಲೆ ಸರ್ಕಾರ ಮಾಡೋ ಮೀಟಿಂಗು, ಮಂತ್ರಿಗಳು ಮಾಡುವಂತ ಮೀಟಿಂಗ್ಗಳು ಆಡಂಬರ ಇಲ್ಲದೆ ನಿರಾಳವಾಗಿ ನಡಿಬೇಕು. ಅದರಿಂದ ಸಾಕಷ್ಟು ಹಣನ ಉಳಿಸ್ಬೋದು. ಆ ಹಣದಿಂದ ಜನಕ್ಕೆ ಉಪಯೋಗ ಆಗುವಂತ ಪ್ರಾಜೆಕ್ಟ್ ಮಾಡಬಹುದು. ಮಂತ್ರಿಗಳು ಮನೆಯಿಂದ ಹೊರಗೆ ಬಂದ್ರೆ ಮುಂದೆ 100 ಕಾರು, ಹಿಂದೆ 100 ಕಾರು, ಮುಂದೆ 100 ಪೊಲೀಸು, ಹಿಂದೆ 100 ಪೊಲೀಸು. ಅವರು ಅದನ್ನೆಲ್ಲ ಬಿಟ್ಟು ಸಾಮಾನ್ಯರ ಹಾಗೆ ಓಡಾಡ್ಬೇಕು. ಈಗ ಒಬ್ಬ IAS ಓದೋನು, ಡಾಕ್ಟರ್ ಓದೋನು 50,000 ದುಡಿಯಕ್ಕಾಗ್ತಾ ಇಲ್ಲ. ಸರಿಯಾಗಿ ಹೆಬ್ಬೆಟ್ಟು ಒತ್ತಕ್ಕೂ ಬರ್ದೇ ಇರೋನು 500 ಕೋಟಿ 600 ಕೋಟಿ ಅಂತ ಆಸ್ತಿ ಮಾಡ್ಕೊಂಡಿದ್ದಾನೆ. ಹೀಗೆ ಹಣ ಸಂಪಾದನೆ ಮಾಡಿರೋ ಮಂತ್ರಿಗಳ ವಿರುದ್ಧ ಒಂದು ಕಮಿಟಿನ ರಚಿಸಿ ಅವರು ಇಲ್ಲಿಗಲ್ ಆಗಿ ಸಂಪಾದನೆ ಮಾಡಿರುವಂತ ಹಣನ ಇಸ್ಕೊಂಡು ಆ ಹಣನ ಒಳ್ಳೆ ಕಾರ್ಯಗಳಿಗೆ ಬಳಸಬೇಕು. ನಾವು ಹಳೆ ಸರ್ಕಾರದ ಮೇಲೆ ರಿವೆಂಜ್ ಆಯ್ತು ಇಲ್ಲ, ಜನರಿಂದ ಕಿತ್ಕೊಂಡಿರುವಂತ ಹಣನ ಜನರಿಗೆ ವಾಪಸ್ ಕೊಡ್ತಾ ಇದೀವಿ ನಾವು. ಹಾಗೆ ಮಾಡಿದ್ರೇನೆ ಮುಂದೆ ಬರೋನ್ಗೂ ಒಂದು ಭಯ ಅಂತ ಇರುತ್ತೆ.
ಯುವಕರ ಪಕ್ಷಕ್ಕೆ ಜಯವಾಗ್ಲಿ, ಯುವಕರ ಪಕ್ಷಕ್ಕೆ ಜಯವಾಗ್ಲಿ, ಯುವಕರ ಪಕ್ಷಕ್ಕೆ ಜಯವಾಗ್ಲಿ.
ಯುವಕರ ಪಕ್ಷಕ್ಕೆ ಜಯವಾಗ್ಲಿ, ಯುವಕರ ಪಕ್ಷಕ್ಕೆ ಜಯವಾಗ್ಲಿ, ಯುವಕರ ಪಕ್ಷಕ್ಕೆ ಜಯವಾಗಲಿ.
ಕಂಗ್ರಾಟ್ಸ್.
ಬಾನಿಗೇನೆ ಹಗ್ಗ ಹೊಯ್ ಕಟು ನೀ ಕಟು, ಸ್ವರ್ಗವೇನೆ ಬಂತು ಹೇ ತಟ್ಟು ಕೈ ತಟ್ಟು. ನಮ್ಮ ಸ್ನೇಹ ತುಂಬ ದೊಡ್ಡದು, ಸ್ನೇಹಿತರೆಲ್ಲ ವಜ್ರ ಚಿನ್ನವು, ನಂಬಿಕೆ ಮೂಲ ಮಂತ್ರವು ಸ್ನೇಹಕ್ಕೆ. ಭಯಪಡದೆ ಬಾನಿಗೇನೆ ಹಗ್ಗ ಹೇ ಕಟ್ಟು ನೀ ಕಟ್ಟು, ಸ್ವರ್ಗವೇನೆ ಬಂತು ಹೇ ತಟ್ಟು ಕೈ ತಟ್ಟು. ನಮ್ಮ ಸ್ನೇಹ ತುಂಬ ದೊಡ್ಡದು, ಸ್ನೇಹಿತರೆಲ್ಲ ವಜ್ರ ಚಿನ್ನವು, ನಂಬಿಕೆ.